ನೋಡಿ
ಬಾಳ್ ನನ್ನ ಮಗನ ಬರೇ ನೋಡಿ ಅಂದ್ರೆ ಸಾಕು, ಅದೇನಾದ್ರು ಚೆನ್ನಾಗಿ ನೋಡಿ ಚೆನ್ನಾಗಿ ಬೆಳಿ ಬಸಡಿ ಅವನ
ಹಂಗೆಲ್ಲ ಚೆನ್ನಾಗಿ ಬೆಳಗ್ಗೆ ನನಗೆ ಹೋಲಿಸ್ಬೇಡ್ರಿ. ಬರೀ ಚಿಕನ್ ಶೇರ್ವಾ ತಿಂದು ಬೆಳೆಸಿದ ಬಾಡಿ ರೀ ನಂದು.
ಪೀಸಲ್ಲಿ ಹೋಗಿತ್ತು,
ಹಾಕಿರ್ಲಿಲ್ಲವ ನಾನು.
ಯಾರು
ಇನ್ನೂರು ವರ್ಷದ ಹಿಂದಿನ ಪ್ರೇಮಿ ನಿಮ್ಮ ಮಗಳಿಗೆ.
ಯಾರಿಗೆ? ಆ ಓ ರಾಜ್ಕುಮಾರ್, ಥೂ ನಿನ್ನ ನೆತ್ತಿ ಮೇಲೆ ಸಗಣಿ ಪುಟ್ಟಿ ಫೋಟೋ ತೆಗೆದು ಫೇಸ್ಬುಕ್ ಹಾಕ.
ಹಾ ಹಾ, ಏನ್ ಹೊಸ ಬೈಗಳ್ರಿ ಎಲ್ಲ.
ನಮ್ಮವೆಲ್ಲ ಹೊಸ ಹಳೆ ವ್ಯಾಲಿಲ್ಲ, ಹಳೆದನ್ನ ಮರಿಬಾರ್ದು ಅನ್ನಕ ನಿನ್ನ ನನಗೆ ಹಿಂದಿನ ಜನ್ಮದ ಹುಚ್ಚಿಡ್ಲಿಲ್ಲಲ್ಲ.
ಆದ್ರೂ ಹಳೇದನ್ನ ಮರಿಬಾರ್ದು ಅಂತ ಹೇಳ್ತಾರೆ. ಹಿಡ್ದಿಲ್ಲ ಅಂದ್ರೆ ನಾ ಹಿಡಿಸ್ತೀನಲ್ಲ.
ಏನಂದ್ರಿ?
ಯಾಕ್ರಿ ಯಾಕ್ರಿ ಸಿಟ್ಟಿಗೆ ಹೇಳ್ತೀರಿ? ಸಿಟ್ಟಿಗೆ ಅಂತ ಮೊಬೈಲ್ ಗೀಚಿ ಜೀವಿ ಹಾಳು ಮಾಡ್ಕೊಂಡಂಗ ಯಾಕೆ ನಿಮ್ಮ ರಕ್ತ ನೀವ ಸುಟ್ಕೋತೀರಿ
ಸಿಟ್ಟಿಗಿದ್ರೆ ರಕ್ತ ಸುಡುತ್ತಾ?
ಲೀಟರ್ ಗಟ್ಲೆ? ಹಾ, ಅದನ್ನ ನಕ್ಕೊಂತ ಖುಷಿ ಖುಷಿಯಾಗಿ ನೆಮ್ಮದಿಯಾಗಿ ಬಿಟ್ರ ಆ, ರಕ್ತ ವೃದ್ಧಿ ಆಗುತ್ತೆ. ರಕ್ತ ಇನ್ನೊಬ್ರಿಗೆ ದಾನ ಮಾಡ್ಬೋದು.
ಆಯ್ತಪ್ಪ, ಇನ್ ಮೇಲೆ ನಾನು ಸಿಟ್ಟು ಕೇಳಂಗಿಲ್ಲ, ನಕ್ಕೋಂತಿರ್ತೀನಿ.
ಎದಕ್ ರಾಕ್ಷಸನ K K K K K K ನನಗ ಮತ್ತ ಏನ ಆದ್ರೂ ನೀವು ನಕ್ಕ ಬಹಳ ಚಂದ ಕಾಣ್ ಮಚ್ಚ ಅದಕ್ಕೆ ನಗುತ್ತಾಳಿಕೆ ಮತ್ತ.
ಏನಂದ್ರಿ? ಆ ಹೌದಿಲ್ಲ.
ಅತ್ತಮ್ಮ, ನೀವು ಹಿಂದಿನ ಜನ್ಮದಾಗ ಏನಾಗಿದ್ರಿ ನಿಮ್ ನೆನಪು?
ಹ್ಮ್ ಅಯ್ಯ, ಈ ಜನ್ಮದ ನೆನಪುಳೆ ಹೋತು, ಹಿಂದಿನ ಜನ್ಮಕ್ಕೆ ಹೋಗೇನು.
ನಾ ಹೇಳ್ತೀನಿ ಕೇಳ್ರಿ.
ಹೌದಾ? ತಡಿ.
ಗಯ್ಯಾಳಿ ಊರ್ ಗಯ್ಯಾಳಿ ಹಿಂಗ ಸೋಗು ಮಾಡಿ ಮಾಡಿ ಬೀಳಿಗೆ ದಯಪ್ಪನ ಜೀವನ ಹಾಳು ಮಾಡಿದಲ್ಲ. ಅತ್ತಮ್ಮ, ನೀವು ಹಿಂದಿನ ಜನ್ಮದಾಗ ನೀವು ಕಲ್ಪನಾ ಆಗಿದ್ರಿ.
ನಾನು ನಾನು
ಏ ಬಂದ್ ಮಾಡ. ಉಪೇಂದ್ರ ಕಲ್ಪನಾ ಅಲ್ಲೇವಾ, ಮಿನುಗುತಾರೆ ಕಲ್ಪನಾ ಆಗಿದ್ರಿ.
ಓ ಕಲ್ಪನಾಜಿ,
ಆ ಜಿ ಏ ಜಿ ಕ್ಯಾ ಜಿ ಕಲ್ಪನಾ ಜಿ.
ಅಯ್ಯಯ್ಯೋ, ಏನು?
ನಿಮಗೆ ನೆನಪಿದೆಯಾ ನನ್ನ ಜೊತೆಲಿ ಒಂದು ಸಿನಿಮಾ ಮಾಡಿದ್ರಿ, ಎರಡು ಕನಸು.
ಯಾವುದು? ಹೌದು ಹೌದು.
ಅದರಲ್ಲಿ ನಾನು ಮೊದಲು ಮಂಜುಳಾ ಅವ್ರನ್ನ ಪ್ರೀತಿ ಮಾಡ್ತಿರ್ತೀನಿ.
ಹ್ಮ್
ಮನೆಯವ್ರ ಒತ್ತಾಯದ ಮೇರೆಗೆ ನಿಮ್ಮನ್ನ ಮದುವೆ ಆಗ್ತೀನಿ.
ಹ್ಮ್
ನಿಮ್ಮನ್ನ ಮನೆ ಕರ್ಕೊಂಡ್ ಬಂದಾಗ ನೀವು ತೆರೆಯೋ ಬಾಗಿಲನು ತೆರೆಯೋ ಬಾಗಿಲನು ಅಂತಿರ್ತೀರಿ. ಒಂದ್ ದಿವಸ ಸಿಟ್ಟಿಗೆ ಎದ್ದು ಬಾಗಿಲು ತೆರೆದು ಬಿಡ್ತೀನಿ. ನನ್ನ ಸುಂದರವಾದ ಮೈಕಟ್ಟು ನೋಡಿ ನೀವು ಅಂತ ನಿಂತಿರ್ತೀರಿ. ಆ ಹಾಡು ನೆನಪಿದೆಯಾ?
ಆ ಹಾಡು.
ಆ?
ಬರ್ತಾನ.